ತುಲಾ ರಾಶಿ ತುಲಾ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಳೆದ ವರ್ಷ ನಿಮ್ಮ ಕೈಬಿಟ್ಟ ರಾಹು ಕೇತು ಈ ವರ್ಷ ಕೈ ಹಿಡಿದು ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನು ಸುಧಾರಿಸಲಿದ್ದಾರೆ. ಈ ವರ್ಷ ಗುರುಗಳ ಚಲನೆಯಿಂದ ಸಮಸ್ಯೆಗಳು ಬಂದರೂ ಮಿಕ್ಕ ಗ್ರಹಗಳ ಚಲನೆ ನಿಮಗೆ ಕೆಟ್ಟ ಪರಿಸ್ಥಿತಿಯನ್ನು ತಂದೊಡ್ಡುವುದಿಲ್ಲ. ಏಳನೇ ಮನೆಯ ಗುರುವು ಅಧ್ಯಯನಕ್ಕಾಗಿ ನಿಮಗೆ ಅನುಕೂಲಕರವಾಗಿರುತ್ತದೆ. ಆರರ ರಾಹು ಮತ್ತು 12ನೇ ಕೇತು ಅಧ್ಯಯನಕ್ಕೆ ಸಂಬಂಧಿಸಿದಂತೆ ನಿಮಗೆ ಅನುಕೂಲಕರವಾಗಿರಬಹುದು ಮತ್ತು ಅಧ್ಯಯನದಲ್ಲಿ ಚೆನ್ನಾಗಿ ಮುಂದುವರಿಯಲು ನಿಮಗೆ ಮಾರ್ಗದರ್ಶನ ನೀಡಬಹುದು. ಶನಿಯು ನಿಮ್ಮ ಅಧ್ಯಯನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಕರಿಸುತ್ತಾರೆ ಮತ್ತು ವೃತ್ತಿಪರ ಅಧ್ಯಯನಗಳತ್ತ ಗಮನ ಹರಿಸಲು ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ಈ ಸಮಯದಲ್ಲಿ ಬರೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರುವುದು. ಮೇ ನಂತರ ಗುರುವು ಎಂಟನೇ ಮನೆಯಲ್ಲಿನ ಚಲನೆ ತುಲಾ ರಾಶಿಯವರ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅನುಕೂಲಕರವಲ್ಲ. ಓದಿನಲ್ಲಿ ನಿರಾಸಕ್ತಿ, ಗಮನ ಅನ್ಯ ವಿಷಯಗಳ ಮೇಲೆ ಹೋಗಬಹುದು. ವೃತ್ತಿ ಮತ್ತು ಹಣಕಾಸು. ಏಪ್ರಿಲ್ 2024ರವರೆಗಿನ ವರ್ಷದ ಮೊದಲಾರ್ಧವು ನಿಮ್ಮ ಆರ್ಥಿಕ ಪ್ರಗತಿಗೆ ಉತ್ತಮವಾಗಿರುತ್ತದೆ. ಗುರುವು ಏಳನೇ ಮನೆಯಲ್ಲಿದ್ದು ನಿಮಗೆ ಹಣ ಹರಿದು ಬರಬಹುದು. ನೀವು ನಿಧಾನವಾಗಿ ಹಣವನ್ನು ಪಡೆದರೂ ಉತ್ತಮ ಹಣವನ್ನು ಗಳಿಸುವುದು ನಿಮಗೆ ಸಾಧ್ಯವಾಗಬಹುದು. ಮೇ 2024ರ ಮೊದಲು ನೀವು ಉತ್ತಮ ಮೊತ್ತದ ಹಣವನ್ನು ಉಳಿಸಬಹುದು. ವಾಹನ ಯೋಗ, ಆರ್ಥಿಕ ಸುಧಾರಣೆಯಾಗುವುದು. ಉದ್ಯೋಗದಲ್ಲಿ ಬಡ್ತಿ. ಕಳೆದ ವರ್ಷ 2023ಕ್ಕೆ ಹೋಲಿಸಿದರೆ ರಾಹು ಏಳನೇ ಮನೆಯಲ್ಲಿ ಮತ್ತು ಕೇತುವು ಮೊದಲ ಮನೆಯಲ್ಲಿದ್ದು ಸಾಕಷ್ಟು ಆರ್ಥಿಕ ಸಂಕಷ್ಟವನ್ನು ಅನುಭವಿಸಿದ್ದೀರಿ. ಆದರೆ ಈ ವರ್ಷ ರಾಹು ಆರನೇ ಮನೆಯಲ್ಲಿ ಮತ್ತು 12ನೇ ಮನೆಯಲ್ಲಿ ಕೇತು ನಿಮಗೆ ಉತ್ತಮ ಹಣದ ಆದಾಯವನ್ನು ನೀಡುತ್ತಾರೆ. ನೀವು ಹೊಸ ಹೂಡಿಕೆಗಳಿಗೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಬಯಸಿದರೆ ಅಥವಾ ಹೊಸ ಆಸ್ತಿಗಳನ್ನು ಖರೀದಿಸಲು ಬಯಸಿದರೆ ಏಳನೇ ಮನೆಯಲ್ಲಿನ ಗುರುವಿನ ಕೃಪೆಯಿಂದ ಏಪ್ರಿಲ್ 2024ರ ಮೊದಲು ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಮತ್ತು ಇವು ಕಾರ್ಯರೂಪಕ್ಕೆ ಬರಬಹುದು. ಮೇ 2024ರ ದ್ವಿತೀಯಾರ್ಧವು ನಿಮಗೆ ಗುರುವಿನ ಎಂಟನೇ ಮನೆಯಲ್ಲಿನ ಚಲನೆ ಹಣದ ಲಾಭಗಳು ಮಧ್ಯಮವಾಗಿರುವುದು. ಆದರೆ ಅನಿರೀಕ್ಷಿತ ವಿಧಾನಗಳ ಮೂಲಕ ಹಣವನ್ನು ಗಳಿಸುವ ಅವಕಾಶವನ್ನು ನೀಡಬಹುದು. ಈ ಸಮಯದಲ್ಲಿ ಹಣವನ್ನು ವೃಥಾ ಖರ್ಚು ಮಾಡದಿರುವುದು ಉತ್ತಮ. ಕುಟುಂಬ ಮತ್ತು ವೈವಾಹಿಕ ಜೀವನ. ಕುಟುಂಬದಲ್ಲಿ ಮಂಗಳಕರ ಸಂದರ್ಭಗಳಿಗೆ ಸಾಕ್ಷಿಯಾಗಲು ಮತ್ತು ಆನಂದಿಸಲು ಸಹಕರಿಸುತ್ತದೆ. ನೀವು ಸಂಬಂಧಗಳನ್ನು ಗೌರವಿಸುವ ಮೂಲಕ ಕುಟುಂಬದ ಸದಸ್ಯರ ನಡುವೆ ಏಕತೆಯನ್ನು ಸ್ಥಾಪಿಸಬಹುದು.
ನಿಮ್ಮಿಂದ ಕಬಳಿಸಲ್ಪಟ್ಟ ಆಸ್ತಿಯು ಪುನಃ ಪಡೆಯುವಿರಿ. ಸಂತಾನ ಯೋಗವಿದೆ. ಪಿತ್ರಾರ್ಜಿತ ಆಸ್ತಿ ಮಾರಿ ನಿಮ್ಮ ಕೆಲಸಕ್ಕೆ ಬಳಸಿಕೊಳ್ಳುವಿರಿ. ಈ ಸಮಯದಲ್ಲಿ ಬೇರೆಯವರು ನಿಮಗೆ ಕೆಡುಕು ಬಯಸಿದರೂ ಅದು ನಿಮಗೆ ಒಳಿತಾಗಿ ಪರಿಣಮಿಸುವುದು. ಮಹಿಳೆಯರಿಗೆ ಒಳ್ಳೆಯ ಸ್ಥಾನಮಾನ ಸಿಗುವುದು ಮತ್ತು ಸ್ತ್ರೀಯರು ಉನ್ನತ ಉದ್ದಿಮೆಗಳಲ್ಲಿ ರಾರಾಜಿಸುವರು. ಎಂಟನೇ ಮನೆಯಲ್ಲಿ ಗುರುವಿನ ಪ್ರತಿಕೂಲ ಸ್ಥಾನದಿಂದಾಗಿ ಮೇ 2024 ನಂತರ ನೀವು ಕೌಟುಂಬಿಕ ಜೀವನದಲ್ಲಿ ಸಂತೋಷವನ್ನು ಕಳೆದುಕೊಳ್ಳಬಹುದು. ಕುಟುಂಬದಲ್ಲಿ ತಿಳುವಳಿಕೆಯ ಕೊರತೆಯಿಂದ ವಾದಗಳು ಉಂಟಾಗಬಹುದು. ಈ ವರ್ಷದಲ್ಲಿ ನೀವು ತಪ್ಪಿಸಬಹುದಾದ ಅನಗತ್ಯ ವಿವಾದಗಳಿರಬಹುದು ಮತ್ತು ಇದಕ್ಕಾಗಿ ಈ ಸಮಯದಲ್ಲಿ ಹೆಚ್ಚಿನ ಹೊಂದಾಣಿಕೆಗಳ ಅಗತ್ಯವಿದೆ. ಗುರುವು ಎಂಟನೇ ಮನೆಯಲ್ಲಿರುವುದರಿಂದ ನಿಮ್ಮ ಆರೋಗ್ಯವು ಮಧ್ಯಮವಾಗಬಹುದು. ನಿಮಗೆ ಕಣ್ಣಿನ ಸಮಸ್ಯೆ ಮತ್ತು ತಲೆನೋವು ಉಂಟಾಗಬಹುದು. ನೀವು ಧ್ಯಾನ ಮತ್ತು ಯೋಗವನ್ನು ಅನುಸರಿಸಿ. ಈ ವರ್ಷದಲ್ಲಿ ನೀವು ನಿಮ್ಮ ಕಾಲು, ತೊಡೆಗಳ ನೋವನ್ನು ಎದುರಿಸಬಹುದು. ಏಪ್ರಿಲ್ 2024 ನಂತರ ಪ್ರೀತಿ ಮತ್ತು ಮದುವೆಯು ಅಷ್ಟೊಂದು ಉತ್ತಮವಾಗಿರುವುದಿಲ್ಲ. 12ನೇ ಮನೆಯಲ್ಲಿ ಇರುವ ಕೇತು ಪ್ರೀತಿ ಮತ್ತು ದಾಂಪತ್ಯದಲ್ಲಿ ಬಿರುಕುಗಳನ್ನು ಉಂಟುಮಾಡಬಹುದು ಮತ್ತು ಮದುವೆ ಮತ್ತು ವೈವಾಹಿಕ ಜೀವನದಲ್ಲಿ ತೃಪ್ತಿಯ ಕೊರತೆ ಉಂಟಾಗಬಹುದು. ನೀವು ಪ್ರೀತಿಸುತ್ತಿದ್ದರೆ ಅದನ್ನು ಯಶಸ್ವಿಯಾಗಿಸುವ ಸ್ಥಿತಿಯಲ್ಲಿ ನೀವು ಇರಬಹುದು. ಏಪ್ರಿಲ್ 2024 ಮೊದಲು ನೀವು ಮದುವೆಯಾಗುವುದು ಒಳ್ಳೆಯದು ಮತ್ತು ನೀವು ಈಗಾಗಲೇ ಮದುವೆಯಾಗಿದ್ದರೆ ಮೇ ಮೊದಲು ನಿಮ್ಮ ದಾಂಪತ್ಯ ಜೀವನವು ಸುಗಮವಾಗಿರುತ್ತದೆ. ಏಪ್ರಿಲ್ ನಂತರ ನಿಮ್ಮ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು ಮತ್ತು ನೀವು ಮದುವೆಯಾಗುವ ಅಂಚಿನಲ್ಲಿದ್ದರೆ ಪ್ರೀತಿ ಮತ್ತು ಮದುವೆಯನ್ನು ಮುಂದೂಡುವುದು ಉತ್ತಮ. ಪ್ರೀತಿ ಮತ್ತು ಮದುವೆಗೆ ಶುಕ್ರಗ್ರಹವು ಜೂನ್ 12, 2024ರಿಂದ ಆಗಸ್ಟ್ 24, 2024 ಅವಧಿಯಲ್ಲಿ ನಿಮಗೆ ಅನುಕೂಲಕರವಾಗಿರಬಹುದು. ಪರಿಹಾರ: ಗುರುಗಳ ಆರಾಧನೆ ಮಾಡಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.